ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ ಇಪ್ಪತ್ತೊಂದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇಂದು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಇರುವ ದುಡಿಮೆಯಲ್ಲೇ ಸುಖ, ಸಂತೋಷ ಮತ್ತು ನೆಮ್ಮದಿಯಿಂದ ಇರಬೇಕಾದರೆ ಏನು ಮಾಡಬೇಕು ಅಥವಾ ಅದರ ಉಪಯೋಗ ಉಪಾಯವೇನು ಅಂತ ಕೇಳಿದರು. ನನ್ನ ಅನುಭವ ಹೇಳುತ್ತೆ, ನಮ್ಮ ಕೆಲಸಕ್ಕೆ ಬಾರದ ಸಂಬಂಧಗಳು ಮತ್ತು ಸ್ನೇಹಿತರು ಹಾಗೂ ಕೆಲವು ಸಂಬಂಧಿಕರನ್ನು ನಾವು ಯಾವಾಗ ದೂರ ಇಡುತ್ತೇವೆಯೋ ಅಂದಿನಿಂದಲೇ ನಮಗೆ ಸುಖ, ಸಂತೋಷ, ಮನಃಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಹಾಗೆ ನಾವು ಈ ಎಲ್ಲ ವ್ಯಕ್ತಿಗಳಿಂದ ಆದಷ್ಟು ಬೇಗನೆ ಅರ್ಥ ಮಾಡಿಕೊಂಡು ದೂರ ಉಳಿತೇವೆಯೋ ಅಂದಿನಿಂದ ಉಳಿದಷ್ಟು ಕಾಲ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಜೀವನ ಮಾಡಬಹುದು ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ಕೆಲಸಕ್ಕೆ ಬಾರದ ವ್ಯಕ್ತಿಗಳು ಅಥವಾ ಕೆಲಸಕ್ಕೆ ಬಾರದ ವಿಷಯಗಳ ಬಗ್ಗೆ ಮಾತನಾಡಿ ಮನಃಶಾಂತಿ ಕೆಡಿಸಿಕೊಳ್ಳುವುದರಿಂದ ಇಂಥದ್ರಿಂದ ದೂರ ಇರುವುದೇ ಒಳ್ಳೆಯದು ಅನ್ನುವುದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು. ಜೊತೆಗೆ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ರೀತಿ ಪ್ರತಿದಿನದ ಹೊಸ ಹೊಸ ಮತ್ತು ವಿಭಿನ್ನ ಶುಭೋದಯವನ್ನು ಕೇಳಲು. ಧನ್ಯವಾದಗಳು.